ಈಗ ಮತ್ತೊಂದು ದೈಹಿಕ ಶಿಕ್ಷಣದಲ್ಲಿ ಬರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಯಾವುದು ಅನಾಟಮಿ. ಈ ಅನಾಟಮಿಯಲ್ಲಿ ಮತ್ತೊಂದು ಯಾವುದು ಚಾಪ್ಟರ್, ಮೊನ್ನೆ ನಮಗೆ ಈಗ ಡೈಜೆಷನ್ ಸಿಸ್ಟಮ್ ಬಗ್ಗೆ ಹೇಳಿದ್ವಿ. ಇವತ್ತು ಬರ್ತಕ್ಕಂಥದ್ದು ಅತಿ ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಯಾವುದು ಅಂದ್ರ ಓಸ್ಟಿಯಾಲಜಿ, ಎಲುಬು ಶಾಸ್ತ್ರ ಅಂತ ನಾವು ನೋಡ್ತೀವಿ. ಏನು ಓಸ್ಟಿಯಾಲಜಿ ಅಂತಂದಾಗ, ಈಗ ಎಲುಬುಗಳನ್ನ ಕುರಿತು ಅಧ್ಯಯನ ಮಾಡ್ತಕ್ಕಂಥ ಶಾಸ್ತ್ರಕ್ಕೆ ನಾವು ಓಸ್ಟಿಯಾಲಜಿ ಅಂತ ಕರಿತೀವಿ. ಎಲುಬುಗಳನ್ನ ಕುರಿತು ಅಧ್ಯಯನ ಮಾಡ್ತಕ್ಕಂಥ ಶಾಸ್ತ್ರಕ್ಕ ಓಸ್ಟಿಯಾಲಜಿ ಅಂತ ಕರಿತೀವಿ. ಇದು ನಮ್ಮ ಅನಾಟಮಿಯಲ್ಲಿ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಣ ಶಿಕ್ಷಕರಿಗೆ ಅಗತ್ಯವಾಗಿ ಬೇಕಾಗಿರುವಂತಹ ವಿಷಯ ಅಂತ ನಾವು ನೋಡ್ತೀವಿ. ಇದು ಬಟ್ ಹಂಗೆ ಇರಲಿ. ಈಗ ಈ ಓಸ್ಟಿಯಾಲಜಿ ಮುಖ ಅಂತಂದಾಗ ಈ ತಲೆ ಬುರುಡೆಯಲ್ಲಿ ಎಷ್ಟು ಎಲುಬುಗಳಿರ್ತಾವ ಅಂತ ಒಂದ್ಸಲ ಕ್ವಶನ್ ಆಗ್ಯದ. ಎಷ್ಟು ಎಲುಬುಗಳು ಇರ್ತಾವ ಅಂತಂದ್ರ ಒಟ್ಟು ಇಪ್ಪತ್ತೆರಡು ಎಲುಬುಗಳು ಇಲ್ಲಿರ್ತಾವ. ಕ್ವಶನ್ ಆಗ್ಯದ, ಅದರ್ ಎಕ್ಸಾಮ್ ಒಳಗೂ ಕೂಡ ಕ್ವಶನ್ ಆಗ್ಯದ. ಮನುಷ್ಯನ ಯಾವ ಭಾಗದಲ್ಲಿ ನ್ಯಾಚುರಲ್ ನೈಸರ್ಗಿಕ ಹೊಲಿಗೆಗಳವ ಅಂತ ಕೇಳೋಣ. ಎಲ್ಲಿ ಅದಾವ ಅಂತಂದ್ರೆ ಎಸ್ ಡಿ ಡಿ ಎ ಅಂತ ಹೇಳಿ ಗ್ರಾಮ ಪಂಚಾಯತಿಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇತ್ತು. ನಮ್ಮಲ್ಲಿಯೂ ಕೂಡ ದೈಹಿಕ ಶಿಕ್ಷಣ ಶಿಕ್ಷಕರಲ್ಲಿಯೂ ಕೂಡ ಈ ಪ್ರಶ್ನೆ ಏನಾಗ್ಯದ. ಯಾವ ಎಲ್ಲಿ ಅಂತಂದ್ರ ಈ ಭಾಗವನ್ನ ತೋರಿಸ್ತಾ ಇದ್ದೀನಿ ನೋಡ್ರಿ ಇಲ್ಲಿ. ನ್ಯಾಚುರಲ್ ಹೊಲಿಗೆಗಳು, ನ್ಯಾಚುರಲ್ ಹೊಲಿಗೆಗಳೆಲ್ಲವ ಅಂತಂದ್ರ ಈ ತಲೆಯ ಡೋಗಿ ಒಳಗವ. ಈ ತಲೆಯ ಡೋಗಿಯಲ್ಲಿ ಇರ್ತಕ್ಕಂಥ ಎಲುಬುಗಳು ಎಷ್ಟಂದ್ರೆ ಎಂಟು, ಮುಖದೊಳಗಿರ್ತಕ್ಕಂಥ ಎಲುಬುಗಳನ್ನು ಎಷ್ಟಂದ್ರೆ ಹದಿನಾಲ್ಕು, ಈ ಪೂರಾ ತಲೆಯಲ್ಲಿ ಇರ್ತಕ್ಕಂಥ ಎಲುಬುಗಳು ಎಷ್ಟಂದ್ರೆ ಒಟ್ಟು ಇಪ್ಪತ್ತೆರಡು ಎಲುಬುಗಳು ಅಂತ ನಾವು ನೋಡ್ತೀವಿ. ಈ ಮಣಿಸರಾದ ಇದಕ್ಕೆ ನಾವು ಸ್ಯಾಕ್ರಲ್ ಬೋನ್ ಅಂತ ಕರಿತೀವಿ. ಒಟ್ಟು ಸರಾಸರಿ ಅರವತ್ತೆಂಟು ಸೆಂಟಿಮೀಟರ್ ಉದ್ದವನ್ನು ಹೊಂದಿರ್ತದ. ಇದ್ರೊಳಗೆ ಎಷ್ಟು ಮಣಿಗಳವ ಅಂತ ಕ್ವಶನ್ ಆಗ್ಯದ. ಒಟ್ಟು ಮೂವತ್ತ್ ಮೂರು ಮಣಿಗಳನ್ನ ಹೊಂದಿರ್ತದ. ಅದ್ರಾಗ ಒಂಬತ್ತು ಬೆಸೆದ ಮಣಿಗಳಿರ್ತಾವ ಅಂತ ನಾವು ನೋಡ್ತೀವಿ. ಅದು ಪೂರಾ ಇಲ್ಲಿಂದ ಈ ಕಡೆ ಬೆಸೆದ ಮಣಿಗಳು ಹೊಂದಿರ್ತದ ಅಂತ ನಾವು ನೋಡ್ತೀವಿ.
ಇದು ಕ್ಲಾವಿಕಲ್ ಬೋನ. ತೋಳಿನ ಎಲುಬಿಗೆ ಏನಂತ ಕರಿ ಕೇಳ್ತಾ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಕೇಳಿ ಕೇಳಿತಾರ. ಆ ತೋಳಿನ ಎಲುಬಿಗೆ ಏನಂತ ಕರೀತಾರ ಅಂತಂದ್ರ ಹ್ಯೂಮರಸ್ ಅಂತ ಕರೀತಾರ. ನೋಡ್ರಿ, ನೆನ್ಪಿಟ್ಕೋರಿ, ಹಿ ಮ್ಯಾನ್ ಹ್ಯೂಮರಸ್ ಅಂತ ನೆನ್ಪಿಟ್ಕೋರಿ. ಇನ್ನು ಕೈ ಎಲುಬುಗಳಿಗೆ ಕೇಳೋಣ. ಇದು ಮೇಲ್ಭಾಗದ್ದು ರೇಡಿಯಸ್, ಕೆಳಭಾಗದ ಎಲುಬದ ಒಟ್ಟು ಎರಡು ಎಲುಬುಗಳಿರ್ತಾವ. ಒಂದು ರೇಡಿಯಸ್ ಅಂತಂದ್ರ ಇನ್ನೊಂದು ಅಲ್ನ. ನೋಡ್ರಿ, ಇವು ನಮ್ಮ ನಮಗ ನಾವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನಮಗೂ ನೆನಪುಳಂಗಿಲ್ಲ. ಅದಕ್ಕಾಗಿ ಏನ್ ನೆನ್ಪಿಟ್ಕೋಬೇಕು? ನಾವು ಮಕ್ಳಿಗೆ ಖೋಖೋ ಮಾ ಆಡಿಸ್ತಿರ್ತೀವಿ, ಏ ರೇಡ್ ಮಾಡೋ ರೇಡ್ ಮಾಡೋ ರೇಡಿಯಸ್. ಅದೇ ಮಗುವಿಗೆ ಕ್ಲಾಸ್ನಲ್ಲಿ ಏನೋ ಕಳ್ಳತನ ಅಥವಾ ಕ್ಲಾಸ್ನಲ್ಲಿ ಏನೋ ಆಗಿರ್ತದ, ನೀ ಮಾಡಿದೇನೋ ಅಂತ ಕೇಳಿದಾಗ ಅಲ್ನ ಅಂತ ಹೇಳ್ತಾನ. ಅಲ್ನ ಏ ಹೆಂಗೆ ಅಲ್ರಿ ನೆನಪಿಟ್ಕೊಳ್ತಕ್ಕಂಥ ವಿಚಾರನೇನ? ಯಾಕಂದ್ರೆ ನಾವು ಆರ್ಟ್ಸ್ ಬ್ಯಾಕ್ಗ್ರೌಂಡ್, ಸೈನ್ಸ್ ನಮಗೊಂದ್ ಸ್ವಲ್ಪ ಟಫ್ ಅನಿಸ್ತದ. ರೇಡಿಯಸ್ ಮತ್ತು ಅಲ್ನ ಇದು ಗಜಗದ ಆಕಾರದ ಎಲುಬುಗಳಿರ್ತಾವ. ಇದಕ್ಕೆ ನಾವು ಕಾರ್ಪಲ್ ಅಂತ ಕರಿತೀವಿ. ತದನಂತರ ಮುಂದೆ ಬರ್ತಕ್ಕಂಥ ಎಲುಬುಗಳು ಮೈಟಾಕಾರ್ಪಲ್, ಮೈಟಾಕಾರ್ಪಲ್ ಅಂತ ಕರಿತೀವಿ. ಬೆರಳಿನ ಈ ಎಲುಬುಗಳೇನವಲ್ಲ, ಇವು ಫಿಲೇಂಜಿಯಸ್ ಅಂತ ಕರಿತೀವಿ. ಮುಖ ಫಿಲೇಂಜಿಯಸ್ ಅಂತ ಕರಿತೀವಿ. ನೋಡ್ರಿ, ಕ್ಲಾವಿಕಲ್ ಬೋನ್, ತೋಳಿನ ಎಲುಬು ಹ್ಯೂಮರಸ್, ಅಲ್ನಾ, ರೇಡಿಯಸ್, ಕಾರ್ಪಲ್, ಕಾರ್ ಅನ್ಸ್ಬೇಕಂದ್ರೆ ಕೈ ಕಾರ್ಪಲ್, ಮೈಟಾಕಾರ್ಪಲ್, ಫಿಲೇಂಜಿಯಸ್. ಹೌದು. ಮತ್ತು ಸ್ತ್ರೀ ಮತ್ತು ಪುರುಷರಲ್ಲಿ ವ್ಯತ್ಯಸ್ತಕ ಇರತಕ್ಕಂಥ ಎಲುಬು ಯಾವುದು ಅಂದ್ರ ಈ ಜಗಣದ ಎಲುಬು ಅಂತ ನಾವು ನೋಡ್ತೀವಿ. ಇಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದು, ಉಳಿತಿರ್ತಕ್ಕಂಥದ್ದು ಎಲ್ಲ ಸೇಮ್. ಮನುಷ್ಯನ ದೇಹದೊಳಗ ಅತ್ಯಂತ ದೊಡ್ಡ ಎಲುಬು ಯಾವುದು ನಿಮ್ಗೆ ಗೊತ್ತೇ ಅದ ಆಲ್ರೆಡಿ ಕ್ಲಿಯರ್. ಬಹಳ ಸಲ ಎಕ್ಸಾಮ್ ಕೇಳ್ತಕ್ಕಂಥದ್ದು ಹ್ಯೂಮರ್. ನೆಕ್ಸ್ಟ್, ಕಾಲಿನಲ್ಲಿ ಎರಡು ಎಲುಬುಗಳು, ಒಂದು ಟಿಬಿಯಾ, ಇನ್ನೊಂದು ಫ್ಯೂಬುಲಾ. ಫ್ರಂಟ್ ಇರ್ತಕ್ಕಂಥದ್ದು ಟಿಬಿಯಾ, ಇನ್ನೊಂದು ಫ್ಯೂಬುಲಾ. ಈ ಮೊಳಕಾಲ್ ಚಿಪ್ಪಿಗೆ ಏನಂತ ಕರಿ ಕರೀತಾರ ಅಂತ ಕೇಳೋಣ, ಪಟಿಯಾಲ ಅಂತ ಕರೀತಾರ. ಏನ್ರಿ, ಪಟಿಯಾಲ ಅಂತ ಕರೀತಾರ. ಈ ಮೊಳಕಾಲಿನ ಚಿಪ್ಪಿಗೆ ಪಟಿಯಾಲ ಅಂತ ಕರೀತಾರ ಅಂತ ನಾವು ನೋಡ್ತೀವಿ. ಇನ್ನ Tarsal, metatarsal, next phalanges. ಏನ್ರಿ ಟಾರ್ಜನ್ ಹೊಡೆದಂಗ್ ಹೊಡೆದ ಟಾರ್ಸಲ್, ಮೈಟಾಟಾರ್ಸಲ್, ಫಿಲೇಂಜಿಯಸ್. ಟಿಬಿಯಾ, ಮಳೆ ಬರುವಾಗ ಸೌಂಡ್ ಟಿಬಿಯಾ, ಟಿಬಿಯಾ, ಫ್ಯೂಬುಲಾ. ನೋಡ್ರಿ, ನೀವು ಯಾವ ಬೇಸ್ ಮ್ಯಾಗ ನೆನಪಿಟ್ಕೊಳ್ತೀವಿ ಗೊತ್ತಿಲ್ಲ, ಬಟ್ ಈ ಕರಿತಕ್ಕಂಥ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಯಲ್ಲಿ ಸೆಲೆಕ್ಟ್ ಆಗ್ತಕ್ಕಂಥದ್ದು ಮುಖ್ಯ ಅದ ಅಂತಕ್ಕಂಥ ವಿಚಾರ. ಇವು ಎಲುಬುಗಳು. ಎಲುಬು ಬಿಳುಪಾಗಿರ್ಲಿಕ್ಕೆ ಕಾರಣ ಕ್ಯಾಲ್ಸಿಯಂ ಅಂತ ನಾವು ನೋಡಿದ್ವಿ ಮೊನ್ನೆ. ಇನ್ನೊಂದೇನು ಅಂತಂದಾಗ, ಹೌದು ಇಷ್ಟೆಲ್ಲ ಎಲುಬಿನ ಬಗ್ಗೆ ಎಲ್ಲ ಹೇಳಿದ್ರಿ, ಯಾಕೆ ಹೇಳಿದ್ರಿ ಅಂತಂದ್ರ, ನಾನ್ ನೆಕ್ಸ್ಟ್ ಹೇಳ್ತಕ್ಕಂಥದ್ದು ಚಾಪ್ಟರ್ ಯಾವುದು ಅಂದ್ರ ರಕ್ತ ಪರಿಚಲನಾ ವ್ಯೂಹ ಅನ್ನೋದ್ರ ಬಗ್ಗೆದಾಗ ಹೇಳ್ತೀವಿ. ಅದಕ್ಕೋಸ್ಕರ ಬಿಫೋರ್ ನಾವು ಎಲುಬಿನ ಬಗ್ಗೆ ಒಸ್ಟಿಯಾಲಜಿ ಅಧ್ಯಯನ ಮಾಡಿದ್ವಿ ಅಂತಂದಾಗ ಅನುಕೂಲ ಆಗ್ತದಕ್ಕಂಥ ವಿಚಾರ. ನೋಡ್ರಿ, ಒಂದು ಎಲುಬು ತಗೊಂಡೀವಿ, ಯಾವುದೋ ಭಾಗದ ಒಂದು ಎಲುಬದ, ಕಾಲಿಂದದ ಕೈಯಿಂದದ ಅಂತ ತಗೋರಿ. ಈ ಎಲುಬ ಒಡದಿ ಮುರ್ದಿ ಮುರ್ದು ತೋರಿಸ್ಲತ್ತಿ ನೋಡ್ರಿ, ಇದು ಎಲುಬದ ಪೂರ, ಇದು ಎಲುಬದ, ಹೌದಾ? ಇದು ಎಲುಬದ. ಈಗ ಪೊಳ್ಳು ಇರ್ತದ, ಈ ಪೊಳ್ಳಿನ ಒಳಗಡೆ ಅಸ್ಥಿ ಮಜ್ಜೆ ಇರ್ತದ, ಇಲ್ಲಿ ಒಳಗಡೆ ಅಸ್ಥಿ ಮಜ್ಜೆ ಇರ್ತದೆ ಈ ರೀತಿ. ಈ ಅಸ್ಥಿ ಮಜ್ಜೆಯಲ್ಲಿಯೇ ಕೆಂಪು ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು ಮತ್ತ ಕೆಂಪು ರಕ್ತ ಕಣಗಳು ಮತ್ತು ಬಿಳಿ ರಕ್ತ ಕಣಗಳು ಮತ್ತು ಕಿರುತಟ್ಟೆಗಳು ಕಂಡು ಬರ್ತಾವೆ. Platelets, red blood and white ಬ್ಲಡ್ಗಳು ಇಲ್ಲಿಯೇ ಹುಟ್ಟುಕೊಳ್ತಾವ, ಹೌದಾ? ಇಲ್ಲಿ ಹುಟ್ಟುಕೊಂಡು ನಾನ್ ವೆಜ್ ತಿನ್ನುವರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ ಆದಾಗ. ನೋಡ್ರಿ, ಈ ಹುಟ್ಟಿರ್ತಕ್ಕಂಥ ಕೆಂಪು ರಕ್ತ ಕಣಗಳು ಮತ್ತು ಬಿಳಿ ರಕ್ತ ಕಣಗಳು ಈ ಇಲ್ಲಿ ಸಣ್ಣ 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 ರಂಧ್ರಗಳಿರ್ತಾವ. ಇದ್ರ ಮ್ಯಾಲ ಮೊಸಲ್ ಇರ್ತದ, ಮೊಸಲ್ನಲ್ಲಿ ನ್ಯೂರಲ್ ಸಿಸ್ಟಮ್ ಇರ್ತಾವ, ನರವ್ಯೂಹಗಳಿರ್ತಾವ. ಈ ನರವ್ಯೂಹಗಳಿರ್ತಾವ. ಆ ನರವ್ಯೂಹಕ್ಕೆ ಏನಂತದಪ್ಪ ಅಂತ ನರವ್ಯೂಹಗಳಿರ್ತಾವ. ಈ ನರವ್ಯೂಹಗಳ ಮೂಲಕ ಹುಟ್ಟಿರ್ತಕ್ಕಂಥ ರಕ್ತಗಳೇನ್ ಮಾಡ್ತದಪ್ಪ ಅಂತಂದ್ರ ಹೃದಯಕ್ಕೆ ಹೋಗಿ ಈ ರಕ್ತ ಕೊಯ್ದಲ್ಲಿ ಹಾಕ್ತದ ಅಂತ ನೋಡ್ತೀವಿ. ಆ ಹೃದಯದಿಂದ ಈ ರಕ್ತ ಹುಟ್ಟುವಾಗ ಶುದ್ಧ ರಕ್ತ ಇರಂಗಿಲ್ರಿ. ಇದ್ರಾಗ ಕಾರ್ಬನ್ ಡೈಆಕ್ಸೈಡ್ ಇರ್ತದ, ಕ್ಯಾಲ್ಸಿಯಂ ಆಕ್ಸೈಡ್ ನ ಕಣಗಳಿರ್ತಾವ. ಕ್ಯಾಲ್ಸಿಯಂ ಆಕ್ಸೈಡ್ ನ ಕಣಗಳು ಕಿಡ್ನಿಯಲ್ಲಿ ಸ್ವಚ್ಛಗೊಂಡ್ರೆ ಕಾರ್ಬನ್ ಡೈಆಕ್ಸೈಡ್ ಉಶ್ವಾಸ ನಿಶ್ವಾಸದ ಮೂಲಕ ಏನಂತದಪ್ಪ ಅಂದ್ರೆ ಹೊರಗೆ ಬರ್ತದ ಅಂತಕ್ಕಂಥ ವಿಚಾರ. ರಕ್ತ ಅಲ್ಲಿ ಉಟ್ಕೊಂಡು ಹೋಗ್ತದ. ನೆಕ್ಸ್ಟ್ ಬರ್ತದೆ ಚಾಪ್ಟರ್ ಅಲ್ಲಿ ಕ್ಲಿಯರಾ ನೋಡ್ರಿ. ಇಲ್ಲಿ ಹುಟ್ಟು ಇಲ್ಲಿ ಹುಟ್ಟಿ ಅದು ಸೀದಾ ಎಲ್ಲಿಗೆ ಬರ್ತಪ್ಪ ಅಂತಂದ್ರ ಇಲ್ಲಿ ಹಾರ್ಟಿಗೆ ಬರ್ತದ ಅಂತ ನಾವು ನೋಡ್ತೀವಿ. ಒಟ್ಟು ಹಾರ್ಟಿನಲ್ಲಿ ನಾಲ್ಕು ಬ್ಲಾಕ್ಗಳಿರ್ತಾವ.
ಇದು ಹಾರ್ಟ್. ಈ ಹೃದಯದ ಬಗ್ಗೆ, ಈ ಹೃದಯ ಮೂರು ಪೊರೆಗಳಿಂದ ಆವೃತವಾಗಿರ್ತದ. ಮುನ್ನೂರ ಐವತ್ತು ಗ್ರಾಮ್ ತೂಗಿರ್ತದ. ನಿಮ್ಮ ಎಡಗೈ ಮುಷ್ಟಿ ಎಷ್ಟು ಇರ್ತದ ಅಂತ ವಿಚಾರ ನೋಡ್ರಿ. ಹೃದಯದಲ್ಲಿ ಮೇಲ್ ಒಂದು ಪೊರೆ ಇರ್ತದ. ಆ ಮೇಲ್ ಪೊರೆಗೆ ಏನಂತ ಕರಿತೀವಿ ಅಂದ್ರ ಪೆರಿಕಾರ್ಡಿಯಂ ಅಂತ ಕರಿತೀವಿ. ಫಸ್ಟ್ ಇರ್ತಕ್ಕಂಥದ್ದು ಪೆರಿಕಾರ್ಡಿಯಂ. ಮಧ್ಯದಲ್ಲಿ ಇನ್ನೊಂದು ಪೊರೆ ಅದ ನೋಡ್ರಿ, ಅದಕ್ಕ ಮಯೋಕಾರ್ಡಿಯಂ ಅಂತ ಕರಿತೀವಿ. ಒಳಗೆ ಎಂಡಿಗದ ನೋಡ್ರಿ, ನೆನ್ಪಿಟ್ಕೋತಕ್ಕಂಥ ವಿಚಾರ ರೀ, ಅದಕ್ಕೆ ನಾವು ಎಂಡೋಕಾರ್ಡಿಯಂ ಅಂತ ಕರಿತೀವಿ. ಎಂಡೋಕಾರ್ಡಿಯಂ ಅಂತ ಕರಿತೀವಿ. ಫಸ್ಟ್ ಇರ್ತಕ್ಕಂಥದ್ದು ಪೆರಿಕಾರ್ಡಿಯಂ, ಮಯೋಕಾರ್ಡಿಯಂ, ಎಂಡೋಕಾರ್ಡಿಯಂ. ಹೌದು, ಈ ಹೃದಯದ ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಏನಂತ ಕರಿತೀವಿ ಅಂತಂದ್ರ ಕಾರ್ಡಿಯಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಚಾಪ್ಟರ್ ಅಲ್ಲಿ ಈ ಕಾರ್ಡಿಯಾಲಜಿ ಬಗ್ಗೆ ಓದಾಮಿ. ಇನ್ನೊಂದೇನು ಅಂತಂದ್ರ, ಈ ರಕ್ತದ ಬಗ್ಗೆ ನಾವು ಪ್ರಾರಂಭ ಮಾಡ್ತೀವಲ್ಲ, ರಕ್ತವನ್ನು ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಏನಂತ ಕರಿತೀವಿ ಅಂದ್ರ ಹೆಮಟಾಲಜಿ ಅಂತ ಕರಿತೀವಿ. ರಕ್ತದ ಗುಂಪುಗಳ ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಏನಂತ ಕರಿತೀವಿ ಅಂದ್ರ ಸಿರಾಲಜಿ ಅಂತ ಕರಿತೀವಿ. ಅದು ಏನು ಎಂತ ಅಂತಕ್ಕಂಥದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಧನ್ಯವಾದಗಳು.